ಧನುರ್ಮಾಸವನ್ನು ಶೂನ್ಯ ಮಾಸ ಹಾಗೆ ಮಾರ್ಗಶಿರ ಮಾಸವೆಂದು ಕರೆಯುತ್ತಾರೆ. ಧನುರ್ಮಾಸವು ಪೂರ್ತಿ ಬ್ರಹ್ಮ ಮುಹೂರ್ತವೇ ಆಗಿರೋದ್ರಿಂದ ಈ ಮಾಸದಲ್ಲಿ ದೇಹವನ್ನು ದಂಡಿಸಿ ಚಳಿ ಇದ್ದರೂ ಕೂಡ ತಣ್ಣೀರಿನ ಸ್ನಾನ ಮಾಡಿ ಬರೀ ದೇವರ ಕಾರ್ಯಗಳನ್ನು ನಾವು ಮಾಡಿದರೆ ನಮ್ಮೆಲ್ಲ ಇಷ್ಟಾರ್ಥಗಳು ಫಲಿಸುತ್ತವೆ. ನಮಸ್ಕಾರ ಸ್ನೇಹಿತರೆ, ನಾನು ನಂದಿನಿ, ನಮ್ಮ ಕಿರುಪರಿಚಯ ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಧನುರ್ಮಾಸವೆಂದರೇನು, ಧನುರ್ಮಾಸವನ್ನು ಏಕೆ ಆಚರಿಸಲಾಗುತ್ತದೆ, ಧನುರ್ಮಾಸದಲ್ಲಿ ಯಾವ ದೇವರನ್ನು ನಾವು ಪೂಜಿಸಿದರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರ್ತವೆ, ಹಾಗೆ ಧನುರ್ಮಾಸದ ವಿಶೇಷತೆ ಏನು ಅಂತ ಈ ವಿಡಿಯೋ ಮೂಲಕ ನಾವು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ಧನುರ್ಮಾಸದ ತಿಂಗಳಲ್ಲಿ ಎಲ್ಲ ದೇವತೆಗಳು ತಮ್ಮ ತಮ್ಮ ಆರಾಧ್ಯ ದೈವನಿಗೆ ಸ್ವತಃ ತಾವೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವ ಶ್ರೇಷ್ಠವಾದ ಮಾಸವಾಗಿರ್ತದೆ ಈ ಧನುರ್ಮಾಸ. ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಸ್ಥಳಾಂತರವಾಗುವ 30 ದಿನಗಳ ಅವಧಿಯನ್ನು ಧನುರ್ಮಾಸ ಅಂತ ಕರೆಯಲಾಗುತ್ತದೆ. ಎಲ್ಲ ಮಾಸಗಳಿಗಿಂತ ಧನುರ್ಮಾಸ ವಿಶೇಷವಾದ ಮಾಸವಾಗಿರುತ್ತದೆ. ಸೂರ್ಯದೇವನು ಒಂದು ರಾಶಿಯಿಂದ ಬೇರೊಂದು ರಾಶಿಗೆ ಸಂಚರಿಸುತ್ತಾನೆ. ಇದಕ್ಕೆ ತೆಗೆದುಕೊಳ್ಳುವ ದಿನ ಒಂದು ತಿಂಗಳು. ಸೂರ್ಯನು ಧನುರಾಶಿಗೆ ಪ್ರವೇಶಿಸುವ ದಿನದಿಂದ ಆರಂಭಿಸಿ ಮಕರ ರಾಶಿಗೆ ಸಂಚರಿಸುವ ದಿನಗಳನ್ನು ಒಂದು ತಿಂಗಳ ಮಾಸವೇ ಈ ಧನುರ್ಮಾಸ. ಧನುರ್ಮಾಸದಲ್ಲಿ ಸೂರ್ಯದೇವನು ಒಂದು ತಿಂಗಳು ಧನುರಾಶಿಯಲ್ಲಿಯೇ ಇರುತ್ತಾನೆ. ನಮಗಿರುವ ಒಂದು ವರ್ಷ ದೇವತೆಗಳಿಗೆ ಒಂದು ದಿನವಾಗಿರುತ್ತದೆ. 6 ತಿಂಗಳು ದೇವತೆಗಳಿಗೆ ಒಂದು ರಾತ್ರಿಗೆ ಸಮವಾಗಿರುತ್ತದೆ. ಇದನ್ನು ದಕ್ಷಿಣಾಯಣ ಎಂದು ಕರೆಯುತ್ತಾರೆ. ಇನ್ನುಳಿದ 6 ತಿಂಗಳು ದೇವತೆಗಳಿಗೆ ಬೆಳಗಿನ ಸಮಯವಾಗಿರುತ್ತದೆ. ಇದನ್ನು ಉತ್ತರಾಯಣ ಎಂದು ಕರೆಯುತ್ತಾರೆ. ಧನುರ್ಮಾಸವು ದಕ್ಷಿಣಾಯಣದ ಕೊನೆಯಲ್ಲಿ ಬರುತ್ತದೆ. ದೇವಾನುದೇವತೆಗಳಿಗೆ ಇದು ಬೆಳಗಿನ ದಿನಗಳಾಗಿರುತ್ತದೆ. ದೇವಾನುದೇವತೆಗಳು ಜಾಗೃತಗೊಳ್ಳುವ ದಿನವಾಗಿರುತ್ತದೆ. ಆದ್ದರಿಂದ ಧನುರ್ಮಾಸದ ದಿನಗಳಲ್ಲಿ ದೇವಾರಾಧನೆ ಮಾಡಿದರೆ ನಾವು ಅಂದುಕೊಂಡಿದ್ದು ಫಲಿಸುತ್ತದೆ ಎಂದು ನಂಬಲಾಗುತ್ತದೆ. ಧನುರ್ಮಾಸವು ದೇವಾನುದೇವತೆಗಳ ಆರಾಧನೆಗೆ ಮೀಸಲಾದ ತಿಂಗಳಾಗಿರುತ್ತದೆ. ಸೂರ್ಯನ ಚಲನೆಗೆ ಅನುಗುಣವಾಗಿ ಈ ಮಾಸ ಡಿಸೆಂಬರ್ 16ರಿಂದ ಶುರುವಾಗಿ ಜನವರಿ 14ಕ್ಕೆ ಕೊನೆಗೊಳ್ಳುತ್ತದೆ. ಧನುರ್ಮಾಸವನ್ನು ಶೂನ್ಯ ಮಾಸ ಹಾಗೆ ಮಾರ್ಗಶಿರ ಮಾಸವೆಂದು ಕರೆಯಲಾಗುತ್ತದೆ. ಧನುರ್ಮಾಸವು ಶೂನ್ಯ ಮಾಸವಾಗಿರುವ ಕಾರಣ ಈ ತಿಂಗಳಲ್ಲಿ ಅಂದರೆ ಧನುರ್ಮಾಸದ ತಿಂಗಳಲ್ಲಿ ಮದುವೆಯಾಗಲಿ ಅಥವಾ ಗೃಹ ಪ್ರವೇಶಗಳಂತಹ ಯಾವುದೇ ಹೊಸ ಆರಂಭಗಳನ್ನು ಮಾಡಬಾರದು ಎಂದು ನಂಬಲಾಗುತ್ತದೆ.
ಧನುರ್ಮಾಸದಲ್ಲಿ ದೇವತೆಗಳ ಆರಾಧನೆಗೆ ಹೆಚ್ಚು ಮಹತ್ವವನ್ನು ಕೊಡಲಾಗುತ್ತದೆ. ಧನುರ್ಮಾಸದಲ್ಲಿ ಒಂದು ದಿನ ಪೂಜೆ ಮಾಡಿದರೂ 1000 ವರ್ಷಗಳ ಪೂಜೆಗೆ ಸಮ ಎಂದು ಹೇಳಲಾಗುತ್ತದೆ. ಪುರಾಣಗಳ ಪ್ರಕಾರ ಸೃಷ್ಟಿಕರ್ತ ಬ್ರಹ್ಮದೇವನು ಹಂಸರೂಪದಲ್ಲಿ ಲೋಕ ಸಂಚಾರ ಮಾಡುತ್ತಿರುವಾಗ ಸೂರ್ಯದೇವನು ಬ್ರಹ್ಮದೇವನ ಮೇಲೆ ಹೆಚ್ಚಿನ ಶಾಖವನ್ನು ನೀಡಿಬಿಡುತ್ತಾನೆ. ಇದರಿಂದ ಕೋಪಗೊಂಡ ಬ್ರಹ್ಮದೇವನು ಸೂರ್ಯದೇವನಿಗೆ ನಿನ್ನ ತೇಜಸ್ಸು ಕ್ಷೀಣಿಸಲಿ ಎಂದು ಶಾಪವನ್ನು ನೀಡುತ್ತಾರೆ. ಬ್ರಹ್ಮದೇವನ ಶಾಪದಿಂದ ಸೂರ್ಯದೇವನು ಕಾಂತಿಹೀನವಾಗಿ ಬಿಡುತ್ತಾನೆ. ಇದರಿಂದ ಭೂಮಂಡಲ ಸೂರ್ಯನ ಬೆಳಕಿಲ್ಲದೆ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತದೆ. ಸೂರ್ಯನಿಲ್ಲದೆ ಋಷಿಮುನಿಗಳಿಗೆ ನಿತ್ಯ ಪೂಜೆ ಹೋಮ ಮಾಡಲು ತುಂಬ ತೊಂದರೆಯಾಗಿ ಬಿಡುತ್ತದೆ. ಆಗ ಋಷಿಮುನಿಗಳು ದೇವಾನುದೇವತೆಗಳು ಬ್ರಹ್ಮದೇವರ ಮೊರೆ ಹೋಗುತ್ತಾರೆ. ಬ್ರಹ್ಮದೇವರು ಈ ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಜಗದೊಡೆಯನಾದಂತಹ ಮಹಾವಿಷ್ಣುವನ್ನು ಪೂಜೆ ಮಾಡಿದರೆ ನಿನ್ನ ಶಾಪದಿಂದ ವಿಮೋಚನೆಗೊಳ್ಳಬಹುದು ಎಂದು ಸೂರ್ಯದೇವನಿಗೆ ಹೇಳುತ್ತಾರೆ. ಬ್ರಹ್ಮದೇವನ ಆಜ್ಞೆಯಂತೆ ಸೂರ್ಯದೇವನು ಧನುರ್ಮಾಸದ ಮೊದಲ ಪೂಜೆಯನ್ನು ಸತತವಾಗಿ 16 ವರ್ಷಗಳ ಕಾಲ ಮಾಡಿ ಶಾಪದಿಂದ ವಿಮೋಚನೆ ಹೊಂದುತ್ತಾರೆ. ಮಹಾವಿಷ್ಣುವಿನ ಪೂಜೆಯಿಂದ ತನ್ನ ತೇಜಸ್ಸನ್ನು ಮರಳಿ ಪಡೆದು ಜಗತ್ತಿಗೆ ಬೆಳಕನ್ನು ನೀಡಿದರು ಎಂದು ಪುರಾಣಗಳಲ್ಲಿ ತಿಳಿದುಬರುತ್ತದೆ. ಸೂರ್ಯದೇವನಿಂದ ಪ್ರಾರಂಭವಾದ ಧನುರ್ಮಾಸದ ಪೂಜೆ ಲೋಕದಲ್ಲೆಲ್ಲ ಪ್ರಚಾರವಾಗುತ್ತದೆ. ಧನುರ್ಮಾಸದಲ್ಲಿ ಮಹಾವಿಷ್ಣುವಿನ ಪೂಜೆ ವಿಶೇಷವಾಗಿರುತ್ತದೆ. ಧನುರ್ಮಾಸದಲ್ಲಿ ವಿಷ್ಣುವಿಗೆ ಮಾಡುವ ಪೂಜೆ ಅತ್ಯಂತ ಮಂಗಳಕರವೆಂದು ನಂಬಲಾಗುತ್ತದೆ. ಧನುರ್ಮಾಸವು ಮಹಾವಿಷ್ಣುವು ಯೋಗ ನಿದ್ರೆಯಿಂದ ಜಾಗೃತಗೊಳ್ಳುವ ಶ್ರೇಷ್ಠ ಕಾಲ ಎಂದೆನಿಸಿಕೊಳ್ಳುತ್ತದೆ. ದೇವಾನುದೇವತೆಗಳು ಕೂಡ ಬ್ರಹ್ಮ ಮುಹೂರ್ತದಲ್ಲಿ ವಿಷ್ಣುವನ್ನು ಪೂಜಿಸಲಾಗುತ್ತದೆ. ಧನುರ್ಮಾಸದಲ್ಲಿ ವಿಷ್ಣುವನ್ನು ಪೂಜಿಸುವುದರಿಂದ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗುತ್ತದೆ. ಧನುರ್ಮಾಸದ ದಿನಗಳಲ್ಲಿ ಭಗವಾನ್ ವಿಷ್ಣುವಿನ ಶ್ಲೋಕಗಳನ್ನು ಹೆಚ್ಚಾಗಿ ಪಠಿಸಲಾಗುತ್ತದೆ. ಧನುರ್ಮಾಸದ ತಿಂಗಳಲ್ಲಿ ವೈಕುಂಠನಾಥನ ಆರಾಧನೆ ಕೂಡ ಬರುವಂಥದ್ದು. ಧನುರ್ಮಾಸದಲ್ಲಿ ಬರುವಂತಹ ಎಲ್ಲ ದಿನಗಳು ಕೂಡ ವಿಶೇಷವಾಗಿರುತ್ತದೆ. ಅಂದರೆ ಚತುರ್ಥಿ, ಷಷ್ಠಿ, ನವಮಿ ಹೀಗೆ ಬರುವಂತಹ ಎಲ್ಲ ದಿನಗಳು ಕೂಡ ವಿಶೇಷವಾದ ದಿನಗಳಾಗಿರುತ್ತವೆ. ಧನುರ್ಮಾಸದಲ್ಲಿ ನಾವು ಹೇಗೆ ಪೂಜೆ ಮಾಡಬೇಕೆಂದು ನೋಡೋಣ ಸ್ನೇಹಿತರೆ. ಧನುರ್ಮಾಸದ ದಿನಗಳಲ್ಲಿ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರಿನಿಂದ ಸ್ನಾನ ಮಾಡಿ ವಿಷ್ಣುವಿಗೆ ಪೂಜೆ ಮಾಡಬಹುದು. ಅಥವಾ ಅರಳಿಕಟ್ಟೆ ಪೂಜೆ ಮಾಡುವಂಥದ್ದು, ನವಗ್ರಹ ಪೂಜೆ ಮಾಡುವಂತಹದ್ದು, ಎಳ್ಳೆಣ್ಣೆ ದೀಪ ಹಚ್ಚುವಂಥದ್ದು, ಅಂದರೆ ಎಳ್ಳು ಬತ್ತಿ ಹಚ್ಚುವಂಥದ್ದು, ಶನೇಶ್ವರ ದೇವರಿಗೆ ಹಾಗೆ ವಿಶೇಷವಾಗಿ ಆಂಜನೇಯನ ಆರಾಧನೆಯನ್ನು ಮಾಡುವಂತಹದ್ದು ಈ ಧನುರ್ಮಾಸದ ದಿನಗಳಲ್ಲಿ.
ಧನುರ್ಮಾಸದಲ್ಲಿ ಮಹಾವಿಷ್ಣುವಿಗೆ ಪ್ರಿಯವಾದಂತಹ ತುಳಸಿ ಹಾಗೆ ಗಂಧವನ್ನು ಇಟ್ಟು ಪೂಜಿಸಲಾಗುತ್ತದೆ. ಈ ದಿನಗಳಲ್ಲಿ ವಿಶೇಷವಾಗಿ ಮಹಾವಿಷ್ಣುವಿನ ಹೆಸರಲ್ಲಿ ವ್ರತ ಮಾಡುವುದು, ಉಪವಾಸವನ್ನು ಮಾಡಿ ಮಹಾವಿಷ್ಣುವನ್ನು ಪೂಜಿಸಲಾಗುತ್ತದೆ. ಈ ದಿನಗಳಲ್ಲಿ ವಿಶೇಷವಾಗಿ ಹನುಮಾನ್ ಚಾಲೀಸ್ ಪಠಿಸುವುದು ಹಾಗೆ ವಿಷ್ಣು ಸಹಸ್ರನಾಮ ಪಠಿಸುವುದು ವಿಶೇಷವಾಗಿರುತ್ತದೆ. ಧನುರ್ಮಾಸದ ದಿನಗಳಲ್ಲಿ ನಾವು ಗೋವುಗಳನ್ನು ಪೂಜಿಸಿ ಗೋವುಗಳಿಗೆ ದಾನವನ್ನು ಕೊಡುವುದು, ಅಂದರೆ ಗೋವುಗಳಿಗೆ ಬಾಳೆಹಣ್ಣನ್ನು ಹಾಗೆ ಅವಲಕ್ಕಿ ಬೆಲ್ಲವನ್ನು ತಿನ್ನಿಸುವುದರಿಂದ ನಮಗೆ ಹೆಚ್ಚು ಫಲ ಸಿಗುತ್ತದೆ ಎಂದು ನಂಬಲಾಗುತ್ತದೆ. ಸಾಮಾನ್ಯವಾಗಿ ಧನುರ್ಮಾಸದ ದಿನಗಳಲ್ಲಿ ಪ್ರತಿಯೊಂದು ದೇವಸ್ಥಾನಗಳು ಆಕಾಶದಲ್ಲಿ ನಕ್ಷತ್ರ ಇರುವಾಗಲೇ ದೇವಸ್ಥಾನದ ಬಾಗಿಲುಗಳನ್ನು ತೆರೆಯಲಾಗುತ್ತದೆ. ಧನುರ್ಮಾಸದ ತಿಂಗಳಲ್ಲಿ ತುಂಬ ಚಳಿ ಇರೋ ಕಾರಣ ಮನುಷ್ಯರಿಗೆ ಸೋಮಾರಿತನ ಬಂದು ಬಿಡುತ್ತದೆ. ಧನುರ್ಮಾಸದಲ್ಲಿ ಬೆಳಗಿನ ಜಾವಕ್ಕೆ ಎದ್ದು ನಾವು ದೇವರನ್ನು ಪೂಜಿಸುವುದರಿಂದ ಇಡೀ ದಿನ ನಾವು ಲವಲವಿಕೆಯಿಂದ ಇರಬಹುದು. ಧನುರ್ಮಾಸದ ದಿನಗಳಲ್ಲಿ ನಾವು ಬೆಳಿಗ್ಗೆ ಎದ್ದು ಸೂರ್ಯ ಹುಟ್ಟುವ ಅರ್ಧ ಗಂಟೆ ಮುಂಚೆನೆ ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಈ ದಿನಗಳಲ್ಲಿ ಅಂದರೆ ಧನುರ್ಮಾಸದಲ್ಲಿ ನಾವು ಪೂಜೆಯನ್ನು ಮಾಡುವುದರಿಂದ, ಅದರಲ್ಲೂ ಮಹಾವಿಷ್ಣುವನ್ನು ನಾವು ಪೂಜಿಸುವುದರಿಂದ ಆರೋಗ್ಯ ಸಮಸ್ಯೆ ಆಗಲಿ, ಉದ್ಯೋಗ ಸಮಸ್ಯೆ ಆಗಲಿ, ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತದೆ ಎಂದು ನಂಬಲಾಗುತ್ತದೆ. ಧನುರ್ಮಾಸದಲ್ಲಿ ಮಾಡುವ ಒಂದು ದಿನದ ಪೂಜೆ 1000 ವರ್ಷಗಳ ಪೂಜೆಗೆ ಸಮನಾಗಿರುತ್ತದೆ ಅಂತ ಹೇಳ್ತಾ, ಮಹಾವಿಷ್ಣುವಿನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಇರಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಂಥದೇ ಒಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.
लागे नहीं कहीं। ओ।